ನೋಡಿದ್ದು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾವೇನು ಸಪೋರ್ಟ್ ಮಾಡೋದು, ಅಲ್ಲಿದ್ದಾರೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಅವರು ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು. ಅಪ್ಪು ಅವ್ರ ಮುಂದೆ ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಕ ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂದರು. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಎನಿವೆ ಈ ಟೀಮ್ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮನೆಯೆಲ್ಲ ಎರಡು ಹತ್ತು ಮನೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ದೇವ್ರನ್ನ. Thank you so much.
ಮನೆ ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದು, ಭಾಷಣದಲ್ಲಿ ಕೊನೆ ಭಾಷಣಕಾರ ಆಗಬಾರ್ದು ಅಂತ ಐತಣ್ಣ. ಯಾಕಂದರೆ ಮನೇಲಿ ದೊಡ್ಡ ಮಗ ಆದರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಈಗ ನೀವೆಲ್ಲ ಮಾತಾಡೋದು ನಮ್ದಿನೇ ಐತೆ, ನೀವು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು ನಾವು, ಅಲ್ಲಿ ಕ್ಲಿಯರ್ ಆಗ್ಬಿಡ್ತದೆ. ಹಾಂ, ಮ್ಯಾನ್ ಆಫ್ the match ನಂದೇನು. ಓಕೆ, ನನಗೆ ನಮ್ಮ ಪಿ ಆರ್ ಒ ಬಾಬು ಎಲ್ಲಿದ್ದೀರಾ? ಆಚೆ ಇದ್ದಾರಾ? ಹ್ಞೂ, ನಿಮ್ಮನ್ನು ನೋಡಕ್ಕೆ ಬರ್ಬೇಕು ಅಂದರು. ಬಾಗುರು ಅಂದೆ. ಬರುವಾಗ ಇವ್ರನ್ನ ಕರ್ಕೊಂಬಂದರು. ನನ್ನ ಕೊಡೆ ಮುರುಗ, ನಾನು ಅವ್ರನ್ನ ಕರೆಯೋದೇ ಕೊಡೆ ಮುರುಗ ಅಂಥೇಳಿ. ನನಗೆ ಈಗ ಬರ್ತಿದ್ದಂಗೆ ನೆನೆ ಏನು ಏನೋ ಮೋಸ್ಟ್ಲಿ ಸಮಸ್ಯೆ ಇರಬೇಕು, ಏನು ಗುರು ಅಂದೆ. ಇಲ್ಲ, ಒಂದು ಸಿನಿಮಾದು ಟೀಸರ್ ಬಿಡುಗಡೆ ಇದೆ, ಅದಕ್ಕೆ ಬರಬೇಕು ಅಂದರು.
ಓಕೆ ಸರ್, ಅನ್ಯತಾ ಭಾವಿಸಬಾರ್ದು.
ಹಾಂ,
ಹೂವಿನ ಹಡಗಲಿ ಕ್ಷೇತ್ರದ ಆ, ಶಾಸಕರು ಶ್ರೀಯುತ ಕೃಷ್ಣ ನಾಯಕ್ ಸರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸರ್. ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಮಾನ್ಯ ಶಾಸಕರು ದಯಮಾಡಿ please please join us on stage sir, please ಬನ್ನಿ
ಹ್ಞೂ ಹ್ಞೂ ಆಮೇಲೆ ಅಷ್ಟೇ.
ಸರ್, ದಯಮಾಡಿ ಆಸೀನರಾಗಿ please. Sir sorry, please continue sir.
Kodai Muruga Kodai Muruga ಚಿತ್ರದ ಹೀರೋ ಅಲ್ವಾ ಇವರು ಅಂತ ಕೇಳಿದೆ. ಹೌದು, ಈಗ ಇನ್ನೊಂದು ಮಾಡಿದ್ದಾರೆ ಅಂದರು. ಯಾವ್ದು ಗುರು ಟೈಟ್ಲು ಅಂದೆ. ಇದನ್ನು ಹೇಳಿದ್ರು, ಮುರುಘಾ ಸನ್ ಆಫ್ ಕಾನೂನು ಅಂತ. ಏನು ಗುರು ಮತ್ತು ಹೆಂಗೆ, ಏನು ಉದ್ದೇಶ ಏನು ಅಂದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ನಾನು ಈ ಪಿಕ್ಚರ್ನ ದೇವರನ್ನ ಇದು ಮಾಡಬೇಕು ಅಂತಿರಲಿಲ್ಲ ಸರ್, ನನಗೆ ಅಪ್ಪು ಅವರು ವಿಶ್ ಮಾಡಿದ್ರು ಈ ಸಿನಿಮಾ ಒಳ್ಳೇದಾಗಲಿ ಅಂಥೇಳಿ ಅಂತ. ಅವರ ಗೌರವಕ್ಕೆ ನನ್ನ ಮನೆಯನ್ನು ಮಾರಿ ನಾನು ಸಿನಿಮಾ ಮಾಡಿದ್ದೀನಿ ಅಂದರು. ಸರಿ, ಅಂದರೆ ನಿಮ್ಮ ಅಭಿಮಾನ ನಿಮ್ಮ ಪ್ರೀತಿ ಅಂದರೆ ಯಾವ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲ, ಅವ್ರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಮನೆಯೇ ಮಾರ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಹೆಂಗೆ ಗುರು ಅಂದೆ. ಅದಕ್ಕೆ ಅವ್ರು ಅಂದರು, ಸರ್ ಸರ್ ಅದು ಒಂದು ಮನೆ ಮಾರಿದೆ ಸರ್, ಅದಾದ ಮೇಲೆ ಎರಡು ಮನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಸೊ ನನಗದು ಅಪ್ಪುವರ ಆಶೀರ್ವಾದ, ಸೊ ಅದೇ ಕಾರಣಕ್ಕೆ ನಾನು ಯಾವ ನಾನು ಸಿನಿಮಾ ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ಹೋದ್ರೆ ಏನು ಸರ್ ಒಂದು ಮನೆ ಹೋಗುತ್ತೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಬಂದೈತಲ್ಲ ಅಂದರು. ಓ ಅಂದರು, ಮೊದಲೇ ಆ್ಯಂಟಿಸಿಪೇಟರ್ ಬೇಲ್ ತಗೊಂಡು ಅಣ್ಣ ಡೀಲ್ ಮಾಡ್ಬಿಟ್ಟಿದ್ಯಾ, ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಆಮೇಲೆ ಆಯ್ತಪ್ಪ, ನಾನು ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಅಕಸ್ಮಾತ್ ಹೋಗದೆ ಹೋದರೆ ಬರ್ತೀನಿ ಅಂತ ಹೇಳಿ ಬಂದೆ. ಬಂದಾದ ಮೇಲೆ ಇಲ್ಲಿ ಅದೇ ನಮ್ಮ ಅಣ್ಣವರ ಕುಟುಂಬದ ನಮ್ಮ ಮುಜರಾಯಿ ಮಂತ್ರಿಗಳು ಅಂತ ಕರಿತೀವಿ ಇವ್ರನ್ನ. ನಮ್ಮ ಚಿತ್ರರಂಗದಲ್ಲಿ ಮುಜರಾಯಿ ಮಂತ್ರಿಗಳು ಅದೇ ದೇವಸ್ಥಾನ ದೇವರು ಎಲ್ಲ ಅದೇ. ನಾವು ರಾಜಕಾರಣ ಕುಟುಂಬದಲ್ಲೇ ಬಂದಿರೋದ್ರಿಂದ ಅವ್ರನ್ನೆಲ್ಲ ನಾನು ಮುಜರಾಯಿ ಮಂತ್ರಿಗಳು ತುಂಬ ಹತ್ರದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇರೋ ಜಗತ್ತಲ್ಲಿರೋ ದೇವ್ರದ್ದೆಲ್ಲ ಆಶೀರ್ವಾದ ನಮ್ಮ ತಲೆ ಮೇಲೇ ಇರ್ತದೆ ಗುರು ಅಂತಾರೆ. ಯಾಕೆ ಅನ್ಬೇಕು, ಎಲ್ಲರೂ ದೇವಸ್ಥಾನಕ್ಕೆ ಒಳಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ, ನನಗೆ ಪೂಜಾರಿಗಳೇ ಹೊರಗಡೆ ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಒಳಕ್ಕೆ ಅಂದರು. ಯಾಕೆ ಅಂದೆ, ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಒಂದು ಲೆಟರ್ ಕೊಡ್ತಾರಂತೆ, ಒಂದು ಹದಿನೈದು ಲಕ್ಷ ರಿಲೀಸ್ ಮಾಡ್ರಿ ಅಂತ. ಅದನ್ನೆಲ್ಲ ಮುಜರಾಯಿ ಮಂತ್ರಿಗಳು ನನ್ನ ಮುಂದೆ ಹೇಳಿದ್ದಾರೆ. ಆ ಥರ ನಮ್ಮ ಚಿತ್ರರಂಗಕ್ಕೆ ನಾನು ನೋಡಿ ಓಪನಿಂಗಲ್ಲಿ ಆಷಾಢ ಮಾಸ ಮುಗೀತು, ಹಾಂ ಶ್ರಾವಣ ಗೊತ್ತಾಯ್ತು, ಇವೆಲ್ಲ ನಮಗೆ ಗೊತ್ತಾಗಲ್ಲ ಸರ್, ಆಷಾಢ ಯಾವಾಗ ಬಂತು ಶ್ರಾವಣ ಯಾವಾಗ ಹೋಯ್ತು ಅಂತ. ಅಂಥವನ್ನೇನಾದರೂ ಚಿತ್ರರಂಗಕ್ಕೆ ಕಲ್ಸ್ಕೊಡೋ ಗುರುಗಳೊಬ್ರು ಇದ್ದಾರೆ ಅಂದರೆ ನಮ್ಮ ಮೇಷ್ಟ್ರು ಚಿನ್ನಪ್ಪಣ್ಣ ಅವರು. ಅವರ ಆಶೀರ್ವಾದನೂ ಕೂಡ ನಮ್ಮ ಮುನಿಕೃಷ್ಣ ಅವ್ರ ಮೇಲಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅದೇ ಕುಟುಂಬದಿಂದ ಪರಿಚಯ ಆಗಿ ಬಂದಿರತಕ್ಕಂತಹ ದೊಡ್ಡ ನಟಿ ಪ್ರೇಮ ಮೇಡಮ್ ಅವರು ಅದೇ ಒಂದು ಬ್ಯಾನರಿಂದನೇ ಬಂದಿರತಕ್ಕಂಥವ್ರು. ಸಾಲದು ಅನ್ನೋದಕ್ಕೆ ಆ ಯಪ್ಪ ಬಾಯಿ ತುಂಬ ನಮ್ಮ ಅಕ್ಕ ಅಂದ್ಬಿಟ್ಟ, ಇನ್ನೇನು ತಮ್ಮನಿಗೆ ಆಶೀರ್ವಾದ ಮಾಡಲೇಬೇಕು, ಹುಷಾರಿಲ್ಲದೆ ಹೋದರೂ ಕೂಡ ಬಂದಿದ್ದಾರೆ. ಸೊ ಹೀಗಾಗಿ ಅಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಇರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಆ್ಯಸ್ ಎ ಟೆಕ್ನಿಷಿಯನ್ ನಾನು ನಮ್ಮ ಪತ್ರಕರ್ತ ಮಿತ್ರರು ಪ್ರಶ್ನೆ ಕೇಳುವಾಗ ನಿರ್ದೇಶಕರಿಗೆ ಜ್ಞಾಪಿಸಿದೆ, ನಿಮಗೂ ಸ್ಟೇಟ್ ಅವಾರ್ಡ್ ಬಂದೈತೆ ಒಂಚೂರು ಹೇಳ್ಬಿಡ್ರಿ ಅಂತೇಳಿ. ಅದರ ಅಂದರೆ ಎಲ್ಲರೂ ಕೂಡ ನನ್ನ ನಮ್ಮ ಈ ಹೀರೋಯಿನ್ ಆಯಮ್ಮ ನನ್ನ ನಮ್ಮ ಸಿನಿಮಾ ಆ್ಯಕ್ಟ್ ಮಾಡಿದ್ದೇನೆ ನಮ್ಮ ಹಾಂ ನನ್ನ ಒಂದು ನಮ್ಮ ಅಂದರೆ ಮೇಡಮ್ ನಾವು ಯಾವ ಸಿನಿಮಾ ಅಂತ ಬೇಗ ತಲೆಗೆ ಬರಲಿಲ್ಲ. ಆ ಮತ್ತೊಂದು ಮದುವೆನ ಕರೆಕ್ಟ್, ಆ ಸಿನಿಮಾದಲ್ಲಿ ಕೂಡ ಅವ್ರು ನಟನೆ ಮಾಡಿದ್ದಾರೆ. ಅಣ್ಣ ಟೈಟ್ಲು ಮತ್ತೊಂದು ಮದುವೆ ಅಣ್ಣ, ಆ ಸಿನಿಮಾಲ್ ಅವ್ರು ಆ್ಯಕ್ಟ್ ಮಾಡೋರು ಕಣಣ್ಣ. ನಮ್ಮ ದಿನೇಶ್ ಬಾಬು ಅವರ ಚಿತ್ರ ಅದು, ನನ್ನ ನನ್ನ ನಂದೇ ನಿರ್ಮಾಣ, ದಿನೇಶ್ ಬಾಬು ಅವರು ನಿರ್ದೇಶಕರು. ಆ ಸಿನಿಮಾದಲ್ಲೂ ಕೂಡ ಅವ್ರು ನಟನೆ ಮಾಡಿದ್ದಾರೆ. ಹೀಗೆ ಆಮೇಲೆ ನನ್ನ ನನ್ನ ಸ್ನೇಹಿತರು ತನ್ವೀರ್ ಅವರು, ಮತ್ತು ಈಗ ಹೊಸದಾಗಿ ಆಗಮಿಸಿದ ಎಮ್ ಎಲ್ ಎ ಹೂವಿನಡಗಲಿ, ನಮ್ಮ ಎಂ ಪಿ ಪ್ರಕಾಶ್ ಸಾಹೇಬ್ರದ್ದು ಹಳೆ ಕಾನ್ಸ್ಟಿಟ್ಯೂನ್ಸಿ. ನಮ್ಮ ತಂದೆಯವ್ರ ಜೊತೆಯಲ್ಲಿ ಅವರು ಎಮ್ ಎಲ್ ಸಿ, ನಮ್ಮ ತಂದೆ ಎಮ್ ಎಲ್ ಸಿ ಇದ್ದರು, ಅವ್ರು ಮಂತ್ರಿ ಇದ್ದರು. ಎನಿವೆ ಅಲ್ಲಿ ಆ ಹಾಡು ಹುಡುಗನಡಗಲಿಂದ ಬಂದಿದ್ದೀರಿ ಅಂದರೆ ಅದು ನಮ್ಮ ಕಡೆಯವರೇ ನಮ್ಮ ಕಡೆಗೆ ಬಂದಂಗೆ ಆಯಿತು. ಇನ್ನು ವೆಂಕಟೇಶ್, ಕೌರವ ವೆಂಕಟೇಶ್ ಅವರು, ಅವ್ರದ್ದು ನಮ್ಮದು ಒಳ್ಳೆಯ ಹಳೆ ಬಾಂಧವ್ಯ. ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದು ನಮ್ಮ ಆಷಾಢ ಇವೆಲ್ಲ ಇವ್ರು ಹೇಳುವಾಗ ಯಾರು ಅದು ವಸಂತ ಮಾಸ ಆಷಾಢ ಮಾಸ ಅಂತ ಜ್ಞಾಪಕ ಬಂತು. ನಮ್ಮ ಚಿತ್ರರಂಗಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಷಾಢ ಮಾಸ ಸ್ಟಾರ್ಟ್ ಆಗ್ಬಿಟ್ಟೈತೆ ಕಣಣ್ಣ, ಆಯ್ತಾ? ಬಂದು ಬಂದು ಆಮೇಲೆ ಇತ್ತೀಚೆಗೆ ಸೆಸ್ಸು, ಇವತ್ತು ಇವತ್ತು ನಂದು ಹೇಳಿಕೆನೂ ಕೂಡ ಕೊಟ್ಟು ಬಂದಿದ್ದೀನಿ. ಇವತ್ತು ಕಟ್ತಾರ ಜಿ ಎಸ್ ಟಿಗಳು ನಮ್ಮ ಚಿತ್ರರಂಗಕ್ಕೆ ಪ್ರಾದೇಶಿಕ ಭಾಷೆ ಚಿತ್ರಗಳಿಗೆ ಉತ್ತೇಜನ ಕೊಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಅವತ್ತಿನ ದಿನನೂ ನಮಗೆ ಶೇಕಡ ನೂರರಷ್ಟು ತೆರಿಗೆ ವಿನಾಯಿತಿಯನ್ನು ಕೊಟ್ಕೊಂಡು ಬಂದಿದ್ರು. ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಅಂತ ಯಾವಾಗ ಬಂತು, ಬಂದಾದ ಮೇಲೆ ಎಲ್ಲ ಚಿತ್ರಗಳ ಮೇಲೆ ಪರ್ಸೆಂಟೇಜು ಸ್ಟಾರ್ಟ್, ಇದು ಟ್ಯಾಕ್ಸ್ ಸ್ಟಾರ್ಟ್ ಆಯಿತು. ಅದರಲ್ಲಿ ಸಾಲದು ಅಂತ ಹೇಳಿ ಈಗ ನಿನ್ನೆ ವಿಧಾನಮಂಡಲದಲ್ಲಿ ಅಧಿವೇಶನದಲ್ಲಿ ಅದನ್ನು ಕೂಡ ಮಂಡನೆ ಮಾಡಿದ್ದಾರೆ, ಎರಡು ಪರ್ಸೆಂಟ್ ಸೆಸ್ ಅಂತ ಹೇಳಿ. ಆ ಈಗ ಅದು ಅದನ್ನ ಆ ಸೆಸ್ನ ಎಲ್ಲಿಂದ ಕಲೆಕ್ಟ್ ಮಾಡ್ಕೋಬೇಕು ಅನ್ನುವಂಥ ವಾತಾವರಣ ಸೃಷ್ಟಿಯಾಯಿತು. ನಿರ್ಮಾಪಕರ ಮೇಲಿಂದ ತಗೊಳ್ಳೋದಕ್ಕೆ ತೊಂಬತ್ತೇಳು ಪರ್ಸೆಂಟ್ ನಿರ್ಮಾಪಕರುಗಳು ಸರಿ ಇಲ್ಲ ಅಂದರೆ ಹಾಕಿದ ಬಂಡವಾಳಕ್ಕೂ ತೊಂದರೆ ಆಗ್ತಾ ಇದೆ. ಶೇಕಡ ಮೂರು ಪರ್ಸೆಂಟ್ ಅವರು ಉದ್ಧಾರ ಆಗ್ತಾ ಇದ್ದಾರೆ, ಅಂದರೆ ಹಾಕಿದ ಬಂಡವಾಳ ವಾಪಸ್ ಬರೋದು ಒಂಚೂರು ಅಲ್ಪ ಅಲ್ಪ ಸ್ವಲ್ಪ ದುಡ್ಡು ನೋಡೋದು ಮಾಡ್ತಾ ಇದ್ದಾರೆ. ಇನ್ನು ಪ್ರದರ್ಶಕರು ಕೈಯಿಂದ ಕಟ್ಟಬೇಕು ಅಂದರೆ ಸಾವಿರದ ಐನೂರು ಥಿಯೇಟರ್ಗಳಿಂದ ನೂರ ಐವತ್ತು ಮುನ್ನೂರು ಚಿತ್ರಗಳು ಚಿತ್ರಮಂದಿರಕ್ಕೆ ಬಂದಿದೆ. ಏನು ಬಾಗಿಲುಗಳು ಹಾಕಿರ್ತಕ್ಕಂಥದ್ದು, ಥಿಯೇಟರ್ಗಳು ಬಾಗಿಲುಗಳು ಹಾಕಿರ್ತಕ್ಕಂಥದ್ದು. ಇನ್ನು ಪ್ರ ಪ್ರೇಕ್ಷಕರ ಮೇಲೆ ನೀವು ಆ ಎರಡು ಪರ್ಸೆಂಟ್ ಸೆಸ್ ಟ್ಯಾಕ್ಸ್ನ ಹೇರ್ಕೊಳಕ್ಕೆ ಹೋದರೆ ಅವರು ಈಗ ಬರೋರೇ ಕಡಿಮೆ ಆಗಿದ್ದಾರೆ, ತಿರುಗಿ ಯಾಕೆ ಬರ್ತಾರೆ? ಇದು ಇಂಥವೆಲ್ಲವೂ ಸಮಸ್ಯೆಗಳು ತುಂಬ ಇರೋದ್ರಿಂದ ದಯಮಾಡಿ ಈ ಮಳೆಗಾಲ ಮುಗೀತಿದ್ದಂಗೆನೇ ಮುನಿಕೃಷ್ಣ ಅವರೇ, ನಿಮ್ಮ ನಿಮ್ಮ ಲವಲವಿಕೆ ಇದೆಯಲ್ಲ, ಮನೆ ಮಾರ್ಬಿಟ್ಟು ಸಿನಿಮಾ ಮಾಡಿದೆ ಅನ್ನೋದನ್ನು ಭಾಳ ಖುಷಿ ಖುಷಿಯಾಗಿ ಹೇಳಿದ್ರಿ ನೀವು. ಅದು ಅದಾದ್ಮೇಲೆ ಅದೇ ಚೆನ್ನಾಗಿರೋದು ಹೇಳ್ಬಿಟ್ರಿ, ಇನ್ನೊಂದು ಎರಡು ತಗೊಂಡಿದ್ದೀನಿ ಏನು ತೊಂದರೆ ಇಲ್ಲ ಅಂತೇಳಿ. ಸೊ ಅದರಿಂದ ನಿಮ್ಮ ಚಿತ್ರರಂಗದ ಪ್ರೇಮ ಹೀಗೇ ಇರಲಿ. ಜೊತೆಯಲ್ಲಿ ಯಾರನ್ನ ಈ ಇವರು ಸ್ವಾಮಿಗಳು ಪಾಮಿಗಳು ಬಂದು ಹೇಳ್ತಾರೆ, ಇಲ್ಲ ಈಗ ಸದ್ಯಕ್ಕೆ ಟೈಮ್ ಏನು ಸರಿಯಿಲ್ಲ ನಿಮ್ಮದು, ಈಗ ಸದ್ಯಕ್ಕೆ ಮಾಡೋಕ್ಕೆ ಹೋಗ್ಬೇಡಿ ಅಂತ. ಅವೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಈ ಮಳೆಗಾಲ ಮುಗೀತಿದ್ದಂಗೆ ನಿನ್ನೆ ಒಳ್ಳೆ ಟೈಮ್ ನೋಡಿಕೊಂಡು ಅಪೋಸಿಷನ್ ಯಾವುದು ಇಲ್ಲದೇ ಇರೋ ಸಂದರ್ಭದಲ್ಲಿ ನೋಡಿಕೊಂಡು ಸಿನಿಮಾನ ದಯವಿಟ್ಟು ರಿಲೀಸ್ ಮಾಡಿ. ಆಮೇಲೆ ಸಾಧ್ಯವಾದಷ್ಟು ಪರ್ಸೆಂಟೇಜಲ್ಲಿ ರಿಲೀಸ್ ಮಾಡಿ. ಹಾಂ, ಆಮೇಲೆ ನಿಮ್ಮ ಲವಲವಿಕೆ ಇತ್ತಲ್ಲ, ನಾನು ಅಲ್ಲಿ ಎಂಟ್ರಿ ಕೊಟ್ಟಾಗ್ಲೇ ಬಾಬುನ ಕೇಳಿದ್ದೆ, ಯಾವ್ದು ಯಾರು ಗುರು ಇದು ಫಿಗರು ಅಂತ. ನಿಮ್ಮ ಹಳೆ ಪರಿಚಯ ನನಗೆ ಅದು ಬೇರೆ ಮಾತು, ಆದರೆ ಮೀಸೆನ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ಬಿಟ್ಟಿದ್ರಲ್ಲ, ವೀರಪ್ಪನ ಬ್ರದರ್ನ ನೋಡ್ದಂಗೆ ಆಯಿತು. ಬಟ್ ನಟ ನಟನೆ ನಟನೆ ಅಂತೂ ತುಂಬ ಲವಲವಿಕೆಯಿಂದ ಇದೆ. ಆಲ್ the best, ಒಳ್ಳೇದಾಗಲಿ ಎಂಟೈರ್ ಚಿತ್ರತಂಡಕ್ಕೆ. ಇಲ್ಲಿ ಇನ್ನೂ ಒಂದಷ್ಟು ಜನ ಇಲ್ಲಿ ತಾಂತ್ರಿಕ ವರ್ಗದವರು ಕೂಡ ಇದ್ದೀರಿ, ಅವ್ರು ಯಾರು ನನಗೆ ಪರಿಚಯ ಇಲ್ಲದೆ ಹೋದರೂ ಕೂಡ ಅವ್ರಿಗೂ ಒಳ್ಳೇದಾಗಲಿ. ಒಟ್ಟಾರೆ ಚಿತ್ರ ಚಿತ್ರರಂಗ ಸುಭಿಕ್ಷವಾಗಿರಬೇಕು. ಸ ನಮ್ಮ ಮುರುಘಾ ಸನ್ ಆಫ್ ಕಾನೂನು, ಅದು ನಿಮಗೆ ಯಾರು ಸದ್ಯ ಅಡ್ವೊಕೇಟ್ಸ್ಗಳು ಯಾರು ಕೈ ಕೈ ಬರಲಿಲ್ಲ ಅಲ್ವಾ? ಅಲ್ಲ, ಯಾಕಂದರೆ ಆ ಕಾನೂನು ಅಂತ ಬರ್ತಿದ್ದಂಗೆನೇ ನೀವು ಕಾನೂನು ಮಗನ ಅಂತ ಹೇಳ್ಬಿಟ್ಟು ಬರೋರು ಭಾಳ ಜನ ಇದ್ದಾರೆ ಈಗ. ಅದಕ್ಕೆ ಅಂಥವ್ರು ಯಾರನ್ನ ಬಂದರೆ ಒಂಚೂರು ಈಗ ಹೆಂಗೆ ಆ್ಯಂಟಿಸಿಪೇಟರಿ ಬೇಲ್ ತಗೊಂಡಿದ್ದೀರಲ್ಲ, ಹಂಗೆ ಅದಕ್ಕೂ ಕೂಡ ಒಂದು ಬೇಲ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Thank you Umesh Bankar sir, ಧನ್ಯವಾದಗಳು. ಎಡಿನ್ ರೋಸ್ ಇದ್ದಾರೆ ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿ.
Um, ಎಲ್ಲರಿಗೂ ನಮಸ್ಕಾರ. I don't know to speak Kannada, but I will learn soon. I want to say thank you, Muni sir, for inviting me as a guest here. I also want to say thank you to Kannada film industry. Uh, my mom is from Karnataka and she always wanted me to work in this industry. I'm already a Telugu and Tamil actor, but I am more than happy and appreciate that Kannada industry has given me this opportunity to work here as a main lead. And lastly, best of luck, sir, as an actor, as a producer, best of luck for Muruga Son of Kanunu. I'm sure it's gonna do really well. Thank you so much.
Thank you so much. And ಎಲ್ಲರಿಗೂ ನಮಸ್ಕಾರ. I am Kiran Yogeshwar and I am from Rajasthan. ನನ್ನ ಕನ್ನಡ ಓಕೆ ಓಕೆ ಇದೆ, but I am very happy that ನನ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಸರ್ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಒಂದು ಸಾಂಗಲ್ಲಿ ತುಂಬ ಫನ್ ಇತ್ತು. ಆ್ಯಂಡ್ ಆಮೇಲೆ sir is very funny. Sir met me and then he gave me a chance. He asked me that I'll make you very famous, you should do this song. And song village ಥರ ಹುಡುಗಿ ನಾನು ಯಾವಾಗಲೂ ಮಾಡಲಿಲ್ಲ. ಸೊ ನಮಗೆ ಅದಿಷ್ಟ ಆಯಿತು. ಅದು ಎಕ್ಸ್ಪೀರಿಯನ್ಸ್ ತುಂಬ ಬೇರೆ ಥರ ಇತ್ತು. ನಿಮಗೆಲ್ಲ ಆಶೀರ್ವಾದ ಬೇಕು, ಆಮೇಲೆ ನಿಮಗೆಲ್ಲ ಸಪೋರ್ಟ್ ಬೇಕು. Thank you so much for coming, and thank you, sir, and thank you, everybody.
Sir ಬಗ್ಗೆ ವಿಷಯ ಹೇಳಬೇಕಾಗಿತ್ತು. ಲೇಟಾಗಿ ಬಂದರು ಪಾಪ ಅವರು, ಬರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ಈಗ ಕುತ್ಕೊಂಡು ಇಲ್ಲೇ ಫೋನ್ ಮಾಡ್ತದೆ, ದಯವಿಟ್ಟು ಬರಲೇಬೇಕಣ್ಣ ಬಾ ಅಂದ ತಕ್ಷಣ ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ತುಂಬ ಆನೆಸ್ಟಾಗಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಲ್ಲಿ ಇಂಥ ಎಮ್ ಎಲ್ ಎ ನಾನು ಯಾವತ್ತೂ ನೋಡಿಲ್ಲ. ನಾನು ತುಂಬ ಭಾಳ ಹಾನಿಯಾಗಿ ನೋಡಿದ್ದೀನಿ. ಅಣ್ಣ ಹಿಂಗಾಗಿದೆ ಹಿಂಗೆ ಮಾಡಿದೆ ಅಂದ್ರೆ ನನ್ನ ವೆಲ್ ವಿಷರು, ನನ್ನ ಅಪ್ಪು ಸಾರ್ ಎಷ್ಟು ವೆಲ್ ವಿಶ್ ಮಾಡ್ತದೆ ಆ ಥರ ಮಾಡ್ತಾರೆ. ಅವ್ರಿಗೆ ಯಾವತ್ತೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ, ನನ್ನಂಥ ಬಡ್ಕಾಲವ್ರು ಬೆಳೆಸಲಿ ಅಂತ ಹೇಳಿ ಇವ್ರು ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಆಸನಿರುವ ಎಲ್ಲ ಗಣ್ಯಾತಿ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿ ಆಸನಿರುವ ಎಲ್ಲ ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ನನ್ನ ಸ್ನೇಹಿತರೆ, ಕನ್ನಡ ಇಂಡಸ್ಟ್ರಿ ಅಂದ ತಕ್ಷಣ ಈಗೀಗ ನಾವು ಕರ್ನಾಟಕದವರು, ನಾವು ಕನ್ನಡದವರು ಅಂತೇಳಿ ಹೆಮ್ಮೆ ಪಡೋ ಥರ ಸಿನಿಮಾಗಳನ್ನು ತಾವೆಲ್ಲ ಮಾಡಿ ಕಳಿಸಿದ್ದೀರಾ. ಬೇರೆ ರಾಜ್ಯದಿಂದ ಮಾತಾಡುವಾಗ ಸರ್ ಇದು ಮೂಲತಃ ನಿಮ್ಮ ರಾಜ್ಯದ ಸಿನಿಮಾ ಅಂತಂದಾಗ ನಮಗೆ ಏನು ಹೆಮ್ಮೆ ಆಗುತ್ತೆ, ಆ ಹೆಮ್ಮೆ ಇಲ್ಲಿ ಎಕ್ಸ್ಪ್ರೆಷನ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಹೆಮ್ಮೆ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ನಮ್ಮ ಇಂಡಸ್ಟ್ರಿಯವರಿಗೆ ನಾನು ಧನ್ಯವಾದನೇ ಹೇಳ್ತೀನಿ. ಕಾರಣ ಅಷ್ಟೇ, ನಮಗೆ ಪ್ರೌಡ್ ಆಗಿ ಇವತ್ತು ನಾವು ಈ ಕರ್ನಾಟಕ ರಾಜ್ಯದವರು ಅಂತೇಳಿ ನಾವೆಲ್ಲರ ಮುಂದೆ ಹೇಳ್ಕೊಳ್ಳೋಕ್ಕೆ ಪ್ರೌಡ್ ಫೀಲ್ ಮಾಡೋ ಥರ ತಾವು ಮಾಡಿದ್ದೀರಾ. ಜೊತೆಯಲ್ಲಿ ಸ್ನೇಹಿತ ಮತ್ತು ಬ್ರದರ್ಗಂತೂ ಹೇಳ್ಬೋದು, ಕಷ್ಟದಿಂದ ಏನೊಂದು ಮಾಡಬೇಕಂತೇಳಿ ನಾವು ಕೂಡ ಮೂಲತಃ ರಾಜಕಾರಣಿ ಅಲ್ಲ, ಆದರೂ ಒಳ್ಳೆ ಕೆಲಸ ಮಾಡ್ಕೊತ ಸ್ಟ್ರಗಲ್ ಮಾಡಿದ್ವಿ. ಇವತ್ತು ಈ ಸ್ಥಾನದಲ್ಲಿ ತಲುಪಿ ತಲುಪಿದ್ದೀವಿ. ಹಾಗಾಗಿ ಸ್ಟ್ರಗಲ್ ಮಾಡೋರು ಕಂಡ್ರೆ ನನಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಮುನಿ ಅವರು ಭಾಳ ಸ್ಟ್ರಗಲ್ ಮಾಡ್ತಾಯಿದ್ರು. ನಾನು ಹೇಳಿದೆ, ಏನೇ ಇದ್ದರೂ ನನ್ನ ಕೈಯಿಂದ ಆಗೋ ಥರ ಇದ್ದರೆ ಹೇಳಿ, ನಾನು ಮಾಡ್ತೀನಿ. ಬಟ್ ಖಂಡಿತವಾಗಿ ತಾವು ನಮ್ಮ ಇಂಡಸ್ಟ್ರಿಯನ್ನು ಇವತ್ತು ನಮ್ಮ ಈ ಭಾರತ ದೇಶದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ನೋಡೋ ನಮ್ಮ ಏನು ಆಸೆ ಇದೆ ಅದನ್ನು ತಾವೆಲ್ಲ ಫುಲ್ಫಿಲ್ ಮಾಡ್ಬೇಕಂತೇಳಿ, ಜೊತೆಯಲ್ಲಿ ಇವತ್ತೇನು ನೀವು ಕಷ್ಟಪಟ್ಟು ಮಾಡಿರೋದು ಮುರುಘಾಸನ ಕಾನೂನು ಒಳ್ಳೆ ರೀತಿ ಅದ್ಭುತ ಪ್ರದರ್ಶನ ತೋರಲಿ ಮತ್ತು ನೂರ ದಿನಗಳ ಕಾಲ ಓಡಲಿ. ಅದರಿಂದ ಅಲ್ಲಿ ಈ ಮೂವಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ಪಾರ್ಟಿಸಿಪೇಟ್ ಕೂಡ ನಾನು ಅಭಿನಂದನೆ ಹೇಳ್ತಾ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು sir, thank you so much.